ಮಂಗಳವಾರ ಅಲ್ಲ, ಅದಕ್ಕೆ ದೇವ್ರಿಗೆ ಮುಖ ಎಲ್ಲ ತೊಳೆದು ವಿಭೂತಿ ಕುಂಕುಮ ಎಲ್ಲ ಹಚ್ಚಿ ಹೂವೆಲ್ಲ ಏರಿಸಿಬಿಟ್ಟು ಪೂಜೆ ಮಾಡಿದ್ದೀನಿ. ಹೆಂಗೆ ಕಾಣಿಸ್ತಾ ಇದೆ ಹೇಳಿಬಿಡಿ ಅಲ್ಲ ಒಂದ್ಸರಿ. ಹೆಂಗಿದೆ? ಸೂಪರ್ ಆಗಿದ್ರೆ ಸೂಪರ್ ಅಂತ ಕಮೆಂಟ್ ಮಾಡಿ ನೋಡಿ. ಬೆಂಕಿ ಎಲ್ಲ ದೇವ್ರ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಹೆಂಗಿದೆ ಒಂದ್ಸರಿ ಕಮೆಂಟ್ ಹಾಕಿಬಿಟ್ರಲ್ಲ ನೋಡೋಣ, ಎಷ್ಟು ಜನಕ್ಕೆ ದೇವ್ರುಗಳ ಮೇಲೆ ಭಕ್ತಿ ಇದೆ ಅಂತ ನೋಡೋಣ. ಆಯಿತು, ಬಾಯ್.
ಮಾತೆ ಪೂಜಕ ನಾನು ಎನ್ನಯ ಶಿರವನಿಡುವೆನು ಅಡಿಯಲಿ.
ನಿನ್ನ ಕೀರ್ತಿಯು ಜಗದಿ ಮೆರೆಯಲಿ, ಒಂದೇ ಆಸೆಯು ಮನದಲ್ಲಿ.
ಎಡರು ತೊಡರುಗಳೆಲ್ಲ ತುಳಿಯುತ್ತ ಮುಂದೆ ನುಗ್ಗುವೆ ಭರದಲ್ಲಿ.
ನಿನ್ನ ನಾಮ ನಿನಾದವಾಗಲಿ ಶ್ರಮಿಪೆ.